ಶತಮಾನಗಳ ಐತಿಹಾಸಿಕ ಚರಿತ್ರೆಗಳನ್ನು ತಿಳಿದುಕೊಳ್ಳಬೇಕಾದರೆ ಛಾಯಾಚಿತ್ರಕಾರರ ಪಾತ್ರ ಮಹತ್ವದ್ದು ಎಂದು ಕಾಂಗ್ರೆಸ್ ಯುವ ನಾಯಕ ನವೀನ್ ಕೋನರೆಡ್ಡಿ ಹೇಳಿದರು. ನವಲಗುಂದ ಗವಿಮಠದಲ್ಲಿ ಹಮ್ಮಿಕೊಂಡಿದ್ದ ನವಲಗುಂದ ತಾಲೂಕು ಛಾಯಾಗ್ರಾಹಕರ ಕ್ಷೇಮಾಭಿವೃದ್ಧಿ ಹಾಗೂ ವಿವಿಧೋದ್ದೇಶಗಳ ಸಂಘದ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹನೀಯರ ಛಾಯಾಚಿತ್ರಗಳನ್ನು ಈಗಿನ ಕಾಲದಲ್ಲಿ ನಾವು ನೋಡುತ್ತಿದ್ದೇವೆ ಎಂದರೆ ಅದಕ್ಕೆ ಕಾರಣ ಛಾಯಾಗ್ರಾಹಕರು ಎಂದು ಅವರು ಹೇಳಿದರು. ಸರ್ಕಾರದಿಂದ ಬರುವ ಎಲ್ಲ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಒದಗಿಸುವ ಪ್ರಯತ್ನ ಮಾಡುತ್ತೇನೆ ಎಂದರು. ಶ್ರೀ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಪಂಚಗ್ರಹ ಹಿರೇಮಠ, ಶ್ರೀ ಅಭಿನವ ಬಸವಲಿಂಗ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಈ ಸಂದರ್ಭದಲ್ಲಿ ನೂರಾರು ಛಾಯಾಗ್ರಾಹಕರು, ವಿವಿಧ ಮಠಗಳ ಮಠಾಧೀಶರು ಇದ್ದರು. ವರದಿಗಾರರು ಪರಮೇಶ್ವರ್ ತಿರ್ಲಾಪುರ್, ಜೀವನದ ನೆರಳು.
ಹಿರಿಯರಿಗೆ, ಅಕ್ಕಂದರಿಗೆ ಹಾಗೂ ನನ್ನ ಎಲ್ಲ ನನ್ನ ಮಾರ್ಗದರ್ಶಕರಿಗೆ, ಮೊದಲನೇದಾಗಿ ನವಲಗುಂದ ತಾಲೂಕು ಛಾಯಾಗ್ರಾಹಕರ ಸಂಘದ ಉದ್ಘಾಟನಾ ಸಮಾರಂಭ. ಮೊದಲನೇದಾಗಿ ಇದಕ್ಕೆ ನಾನು ಒಂದು ಶುಭವನ್ನು ಹಾರೈಸ್ತೇನೆ. ಕ್ಯಾಮ್ರಾಮ್ಯಾನ್ ಅಂದ್ರೆ ಏನಂದ್ರೆ ಅಣ್ಣಾರ, ಇದು ನಮ್ಮ ಹಿಸ್ಟ್ರಿ ಆಗಲಿ, ನಾವೀಗ ಏನು ನೋಡ್ರಿ, ಗಾಂಧೀಜಿ ಬಗ್ಗೆ ಏನೋ ಓದ್ತೇವ್ರಿಪ್ಪ ಅಂತಂದ್ರೆ ನಿಮ್ಲಿಂತ್ರನ ಕಾರಣ ಅದು. ಅವಾಗ ಅವ್ರು ಏನಿದ್ರು ಅವ್ರ ಮುಖ ನೋಡಾತೀವಿ ಅಂತಂದ್ರೆ ನಿಮ್ಲಿಂತ್ರ ಕಾರಣ ನಾವು. ಅಂದ್ರೆ ಕ್ಯಾಮ್ರಾ ಇಲ್ಲ ಅಂದ್ರೆ ನಮ್ಮ ಜೀವನ ನಾವು ಏನು ಹಳೇದನು ಆದ್ರಾತು, ಹೊಸದನು ಆದ್ರಾತು. ಈಗ ಹೊಸದೇನ್ರ ರೂಪಿಸ್ಬೇಕಂದ್ರೆ ಅದನ್ನ ಡಿಸೈನ್ ಮಾಡಿ ಎಲ್ಲ ಮಾಡ್ಕೊಡೋರು ನೀವ. ಹಳೇದೇನ್ರ ನಾವು ಸ್ಟಡಿ ಮಾಡ್ಬೇಕಂದ್ರೂ ಎಲ್ಲ ನಿಮ್ಮಿಂತ್ರ ಕಾರಣ. ಅಂದ್ರೆ ಏನಪ್ಪಾ ಅಂತ ನೀವಿಲ್ಲ ಅಂದ್ರೆ ನಡೆಯೋದಿಲ್ಲ ಅಂತ ಅದ್ರ ಕಾರಣ ಇದು. ಆಮೇಲೆ ಇಷ್ಟು ದೊಡ್ಡ ಪ್ರಮಾಣದ ನಾವು ಒಂದು ಸಂಘ ನಮ್ಮ ನವಲಗುಂದ ತಾಲೂಕದಾಗ ಆಕೇತ ಅನ್ನೋದು ನಮ್ಗೆ ಒಂದು ಸ್ವಲ್ಪ ಹೆಮ್ಮೆ ಅನ್ಸಾತೈತಿ. ಆಮೇಲೆ ಈ ಸಂಘದಿಂದ ಏನೇನು ಅನುಕೂಲ ಆಗಬೇಕು, ಆಮೇಲೆ ನೀವು ಇದ್ರಲಿಂದ ಏನೇನು ಅನುಕೂಲ ಪಡಿಬೇಕು, ಅದನ್ನೆಲ್ಲಾನು ನಮ್ಮ ಅಧ್ಯಕ್ಷರದಾರ, ಎಲ್ಲರೂ ರಾಜ್ಯಾಧ್ಯಕ್ಷರು ಎಲ್ಲರೂ ಅದಾರ, ಅವ್ರ ಕಡೆ ಅಂತ ನೀವು ತಗೋರಿ. ಗೌರ್ಮೆಂಟ್ ನಿಂತ್ರ ಏನಾದರೂ ಆಗ್ಬೇಕಂತಂದ್ರೆ ನಮ್ಗೆ ಹೇಳ್ರಿ, ನಾವು ಅದು ನಿಮ್ಮ ಜೊತೆ ಯಾವಾಗಿದ್ರು ಸದಾಕಾಲ ಇರ್ತೇವೆ ಅಂತ ಹೇಳ್ತಾ ಈ ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.